ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಸೋಮವಾರ. ನಾನು ಬೆಳಿಗ್ಗೆ ಒಂದು ಆರು ಗಂಟೆ ಆಗಿರಲಿಲ್ಲ, ಬೇಗನೆ ಎದ್ಬಿಟ್ಟೆ. ಯಾಕೆ ಅಂದರೆ ಇದರ ಪ್ರಭಾವ. ಇವಾಗ ಟೈಮ್ ಬಂದು ಎಷ್ಟು ಗೊತ್ತಾ? ಕರೆಕ್ಟ್ ಟೈಮ್ ಬಂದು ಏಳು ಮುಕ್ಕಾಲು. ಇದ್ರ ಟೈಮ್ ನೋಡಿ, ಇನ್ನೂ ಏಳು ಇಪ್ಪತ್ತರಲ್ಲಿದೆ. ಅದಕ್ಕೆ ನಾನು ಗಡಿಯಾರ ಕರೆಕ್ಟ್ ಇಲ್ಲ ಅಂತೇಳಿ ಬೇಗ ಎದ್ದರೆ ಇನ್ನೂ ಆರು ಗಂಟೆ ಆಗಿರಲಿಲ್ಲ. ಅದಕ್ಕೆ ಮತ್ತೇನು ಮಲಗೋದು ಅಂದ್ಬಿಟ್ಟು ತಿಂಡಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ರೊಟ್ಟಿ ಮತ್ತು ಚಟ್ನಿ ಮಾಡೋಣ ಅಂತೇಳಿ. ಆದರೆ ಎಲ್ಲ ಮಾಡಿಬಿಟ್ಟು ಕೌಶಿನ ಹೇಳ್ಸಿದ್ರೆ ಅವನು ಹೇಳ್ತಿರೋದು ಇವತ್ತು ಸ್ವಲ್ಪ ಲೇಟಾಗಿ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ ಅಮ್ಮ ಅಂತ ಹೇಳ್ತಿದ್ದಾನೆ. ನನಗೆ ಫುಲ್ಲು ಸಿಟ್ಟು ಬಂತು. ಯಾಕೆಂದರೆ ನನಗೆ ರಾತ್ರಿ ಹೇಳಿದರೆ ಅವನು, ನಾನು ಲೇಟಾಗಿ ಹೇಳ್ತಿದ್ದೆ ಅಲ್ವಾ ಅಂತ ಬೈದೆ ಸ್ವಲ್ಪ. ನಿಮಗೆ ಮೆಸೇಜ್ ಬಂದಿರುತ್ತೆ ಅಂತ, ಅಂದರೆ ವಾಟ್ಸಪ್ ಮೆಸೇಜ್ ಬರುತ್ತಲ್ಲ, ಅದಕ್ಕೆ ಮೆಸೇಜ್ ಬಂದಿರುತ್ತೆ ಅಂತ ಸುಮ್ಮನೆ ಆಗಿಬಿಟ್ಟೆ ಅಂತ ಹೇಳ್ತಾನೆ. ಇಲ್ಲಾಂದರೆ ನಾನು ಏಳು ಗಂಟೆಗೆ ಎದ್ದು ಇವಾಗ ತಿಂಡಿ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಆರು ಗಂಟೆಗಿಂತ ಮೊದಲೇ ಎದ್ದು ಮಾಡೋ ಅವಶ್ಯಕತೆ ಇರಲಿಲ್ಲ. ಅದಕ್ಕೆ ಬೈಕೊಂಡು ಇವಾಗ ಸ್ವಲ್ಪ ಈ ಟೈಮ್ನ ಸರಿ ಮಾಡಬೇಕು. ಏನೋ ಗೊತ್ತಿಲ್ಲ, ಈ ರೂಮಿಗೆ ಗಡಿಯಾರ ಅನ್ನೋದೇ ಸೆಟ್ ಆಗ್ತಿಲ್ಲ. ನಿಜವಾಗ್ಲೂ ನಾನು ಫಸ್ಟು ತೋರಿಸಿದ್ದೆ, ಅಲ್ಲೊಂದು ಮೊಳೆ ಕಾಣಿಸ್ತಿದೆ ನೋಡಿ, ಅಲ್ಲಿ ನಾ ಮೂರು ಗಡಿಯಾರ ಹಾಕಿರೋದು, ಮೂರೂ ಅಷ್ಟೇ ಹಾಳಾಗ್ತಾನೆ ಇತ್ತು. ಇದೇ ಥರನೇ ನಿಂತೋಗೋದು, ಮಧ್ಯೆ ಮಧ್ಯೆ ನಡೆಯುವಂಥದ್ದು. ಅಂದರೆ ಸ್ವಲ್ಪ ಹೊತ್ತು ನಿಂತೋಗ್ಬಿಡ್ತಿತ್ತು, ಮತ್ತೆ ನಡೆಯೋಕ್ಕೆ ಸ್ಟಾರ್ಟ್ ಆಗ್ತಾಯಿತ್ತು ಆ ಥರ. ಈಗ ಆ ಪ್ಲೇಸ್ನ ಚೇಂಜ್ ಮಾಡಿ ನಾನು ಈ ಪ್ಲೇಸ್ಗೆ ಹಾಕ್ತೆ. ಇಲ್ಲ ಹಾಕಿದ್ಮೇಲೂ ಇದ್ರದ್ದು ಇದೇ ಪ್ರಾಬ್ಲಮ್ ಅನಿಸುತ್ತೆ. ಏನೋ ಈ ರೂಮ್ಗೆ ಗಡಿಯಾರ ಅನ್ನೋದೇ ಸೆಟ್ ಆಗಲ್ಲ. ಅದಕ್ಕೆ ಅಲ್ಲಿ ಕೂತಿರೋದಕ್ಕೆ ಆಗಲೇ ಬೆಳಿಗ್ಗೆನೇ ಒಂದು ಕಾಲು ಹಾಲು ಅನ್ನ ಎಲ್ಲ ಕಲಸಿ ಇಟ್ಟಿದ್ದೀನಿ, ಆದರೂ ಒಡ್ಕೋತಾ ಇದೆ. ಓಕೆ, ಇದನ್ನು ಇವಾಗ ನಾನು ಚೇಂಜ್ ಮಾಡ್ತೀನಿ. ಟೈಮಿಗೆ ಎಷ್ಟು? ಏಳು ಮುಕ್ಕಾಲು ಚೇಂಜ್ ಮಾಡ್ತೀನಿ. ಇವನಿಗೆ ಕ್ಲಾಸ್ ಇವತ್ತು ಲೇಟ್ ಅಂತೆ ನೋಡಿ, ಹೇಳೇ ಇಲ್ಲ. ಇವಾಗ ಹೇಳ್ತಾನೆ ಲೇಟ್ ಅಮ್ಮ, ಹತ್ತು ಗಂಟೆಗೆ ಹೋದ್ರೂ ಆಗುತ್ತೆ ಅಂತ. ಅದನ್ನೇ ರಾತ್ರಿ ಹೇಳಿದಿದ್ರೆ ನಾನು ಲೇಟಾಗಿ ಹೇಳ್ತಿದ್ದೆ ಅಂತ ಬೈದೆ. ಓಕೆ, ಅದನ್ನ ಸರಿ ಮಾಡ್ತೀನಿ. ಗುಮ್ಮಿಗೊಂಥರ ಗುಮ್ಮಿ. ಆ ಟೈಮ್ ಎಷ್ಟು ನೋಡಿ, ಏಳು ಮುಕ್ಕಾಲ? ಕರೆಕ್ಟಾಗಿ ಏಳು ಮುಕ್ಕಾಲ. ಈ ರೂಮ್ಗೆ ಇದು ಗಡಿಯಾರ ಏನಾದ್ರೂ ಹಾಳಾದ್ರೆ ಈ ರೂಮ್ಗೆ ಗಡಿಯಾರನೇ ತರ್ಬೇಕು. ಅದೇನೋ ಈ ರೂಮ್ಗೆ ಗಡಿಯಾರನೇ ಸೆಟ್ ಆಗ್ತಿಲ್ಲ.
ಏಳು ಐವತ್ತು ಏಳು ಐವತ್ತು ಏಳು ನಲವತ್ತೆಂಟು.
ಹಾ, ಐವತ್ತಕ್ಕೆ ಇನ್ಮೇಲಂತೂ ಇದು ಕೆಟ್ಟೋಗ್ಬಿಟ್ರೆ ಇನ್ನು ಗಡಿಯಾರನೇ ತರಲ್ಲ. ಬೆಳಿಗ್ಗೆ ಎದ್ದು ಈ ಬೆಡ್ ಸ್ಪ್ರೆಡ್ ಎಲ್ಲ ತೆಗೆದು ಮಿಷಿನ್ಗೆ ಹಾಕೋಣ ಅಂತ ಎತ್ತಿಟ್ಟಿದ್ದೀನಿ. ಇವಾಗ ಬೇರೆ ಬೆಡ್ ಸ್ಪ್ರೆಡ್ನ ಹಾಕಬೇಕು ಅಲ್ಲಿಗೆ. ಫಸ್ಟು ಇದನ್ನೆಲ್ಲ ನೀಟಾಗಿ ಒದ್ರಿದ್ದೀನಿ. ಇವಾಗ ಕೌಶಿದು ಬೆಡ್ಶೀಟ್ ಎಲ್ಲ ಇದೆಯಲ್ಲ, ಇವನ್ ಪಿಲ್ಲೋ ಕವರು ಅಷ್ಟೇ. ಈ ಪಿಲ್ಲೋ ಏನಂದರೆ ದೊಡ್ಡ ಪಿಲ್ಲೋ ಆಗಿರೋದ್ರಿಂದ ಇದಕ್ಕೆ ಚಿಕ್ಕ ಚಿಕ್ಕ ಪಿಲ್ಲೋ ಕವರು ಮ್ಯಾಚ್ ಆಗಲ್ಲ. ಅಂದರೆ ತೋರಿಸ್ತೀನಿ ನೋಡಿ, ಈ ಥರ ಪಿಲ್ಲೋ ಕವರ್ ನೋಡಿ, ಇದು ಬಂದು ಚಿಕ್ಕದು, ಇದು ಪಿಲ್ಲೋ ಕವರು. ಇದನ್ನು ಇದಕ್ಕೆ ಹಾಕಿದ್ರೆ ಸೆಟ್ ಆಗಲ್ಲ. ಇದು ಏನಾಗುತ್ತೆ ಅಂದರೆ ಇಷ್ಟಕ್ಕೆ ಬಂದು ನಿಂತ್ಕೊಳ್ಳುತ್ತೆ. ಇದಕ್ಕೆ ದೊಡ್ಡ ಪಿಲ್ಲೋ ಕವರೇ ಬೇಕು. ಅದಕ್ಕೆ ಇದು ಡಿಮಾರ್ಟಲ್ಲಿ ತಂದಿರೋದು. ಎಲ್ಲಿಟ್ಟೆ ಪಿಲ್ಲೋ ಕವರ್? ಇಲ್ಲಿದೆ ನೋಡಿ, ಸೇಮ್ ಸೈಜ್ದು ತೊಗೊಬಂದಿದ್ದು ಆಯಿತಾ. ಇವಾಗ ಅದನ್ನು ತೆಗೆದಾಕಿ ಇವಾಗ ಈ ಥರದ್ದು ಹಾಕ್ತೀನಿ. ಇದು ಬಂದು ಒಂದು ಪೀಸು ಫಾರ್ಟಿ ಫೈವ್ ರುಪೀಸು ಏನೋ ಇತ್ತು, ಒಂದು ನಿಮಿಷ. ಇದು ಒಂದು ಪೀಸು ಸೆವೆಂಟಿ ರುಪೀಸು. ನಿಮಗೆ ಉಲ್ಟಾ ಕಾಣಿಸುತ್ತೆ ಏನೋ ಗೊತ್ತಿಲ್ಲ, ಅಲ್ಲಿ ಸಿಕ್ಸ್ಟಿ ನೈನ್ ಅಂತ ಇದೆ. ಒಂದು ಪೀಸು ಸೆವೆಂಟಿ ರುಪೀಸು. ಯಾಕೆಂದರೆ ದೊಡ್ಡದು ಬೇಕು ಪಿಲ್ಲೋ ಕವರ್, ಆದ್ದರಿಂದ ಇದನ್ನು ತಂದಿಟ್ಕೊಂಡಿದ್ದೀನಿ. ಓಕೆ, ಅದನ್ನೆಲ್ಲ ಚೇಂಜ್ ಮಾಡಿ ಇವಾಗ ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಾನು ಈ ರೂಮಲ್ಲಿ ಬೆಡ್ಶೀಟ್ನ ಚೇಂಜ್ ಮಾಡಿ ಟ್ವೆಂಟಿ ಡೇಸ್ ಆಗಿದೆ. ಯಾಕೆಂದರೆ ನಾನು ಹೇಳಿದ್ದೆ ತುಂಬ ದಿನ ಆಗೋಗಿದೆ ವೀಡಿಯೋ ಮಾಡಿ, ಅದರಿಂದ ನಿಮಗೂ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಅಂದರೆ ಒಂದು ಏಯ್ಟ್ ಡೇಸ್ ಆಗಿತ್ತು. ಅದಾದಮೇಲೆ ಅಂದರೆ ವೀಕ್ಲಿ ಒಂದು ಸರಿ ಅದನ್ನ ಚೇಂಜ್ ಮಾಡ್ತಾ ಇರ್ತೀನಲ್ವ, ಆವಾಗ ಮಳೆ ಬೀಳ್ತಾಯಿತ್ತು ನೋಡಿ, ಅದರಿಂದ ನೆಕ್ಸ್ಟ್ ವೀಕ್ ತೆಗೆದ್ರೆ ಆಯಿತು ಅಂದ್ಬಿಟ್ಟು, ಅಂದರೆ ನೆಕ್ಸ್ಟ್ ವೀಕ್ ಚೇಂಜ್ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ದೆ. ಅದಾದಮೇಲೆ ನೆಕ್ಸ್ಟ್ ವೀಕು ನಾನು ಊರಿಗೆ ಹೋದೆ, ಆವಾಗ ಫಿಫ್ಟೀನ್ ಡೇಸು. ಇವಾಗ ನಾನು ಟೆನ್ ಡೇಸ್ ಊರಲ್ಲಿದ್ದು ಬಂದಿದ್ದಲ್ವ, ಇವಾಗ ಟ್ವೆಂಟಿ ಡೇಸಿಂದ ಈ ಬೆಡ್ ಸ್ಪ್ರೆಡ್ ಏನಿದೆ ಅದನ್ನು ಚೇಂಜೇ ಮಾಡಿರಲಿಲ್ಲ, ಹಾಗೇ ಇತ್ತು. ಇವಾಗ ನಾನು ನಾನು ನಿನ್ನೆ ಬಂದಿದ್ದಲ್ವ, ಅಂದರೆ ಸಂಡೇ ಬಂದಿದ್ದು. ಸಂಡೇ ಬಂದಮೇಲೆ ನೆಕ್ಸ್ಟ್ ಡೇ ಇದು ಸೋಮವಾರ ಆಗಿರೋದ್ರಿಂದ ಫುಲ್ ಎಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ಬೆಡ್ಶೀಟ್ನೆಲ್ಲ ತೆಗೆದು ಚೇಂಜ್ ಮಾಡ್ತಾ ಇರುವಂಥದ್ದು.
ಒಂದೊಂದ್ಸರಿ ಈ ಥರ ಆಗ್ಬಿಡುತ್ತೆ. ನನಗೆ ಊರಿಗೆ ಹೋಗ್ತೀನಿ ಅನ್ನೋದು ಐಡಿಯಾ ಇಲ್ಲ. ಊರಿಗೆ ಹೋಗೋ ಪ್ಲ್ಯಾನೇ ಬೇರೆ ದಿನ ಆಯಿತು ಅಂದರೆ ಇದಕ್ಕೆ ಮೊದಲೇ ಹೋಗಬೇಕಿತ್ತು. ಇವತ್ತು ನಾಳೆ ಇವತ್ತು ನಾಳೆ ಅಂತೇಳಿ ಆಮೇಲೆ ಈ ಥರ ಆಗಿ ನನಗೆ ಇದ್ರದ್ದು ಸ್ವಲ್ಪ ಕೂಡ ಐಡಿಯಾನೇ ಬಂದಿಲ್ಲ. ಅಂದರೆ ಇದೆಲ್ಲ ಚೇಂಜ್ ಮಾಡಬೇಕು ಇದೆಲ್ಲ ಏನಿರಲಿಲ್ಲ. ಆಮೇಲೆ ಸಡನ್ನಾಗಿ ಹೋಗಿದ್ದಲ್ವ, ಮತ್ತು ನಾನು ಸುಮ್ಮನೆ ಆಗಿಬಿಟ್ಟೆ. ಬಂದಮೇಲೆ ಮತ್ತೆ ಊರಿಂದ ಚೇಂಜ್ ಮಾಡಿಕೊಂಡ್ರೆ ಆಯಿತು ಅಂತೇಳಿ. ಓಕೆ, ಇವಾಗ ಟ್ವೆಂಟಿ ಡೇಸ್ ಆಗಿಬಿಟ್ಟಿದೆ. ಅದಕ್ಕೆ ಇವಾಗ ಎಲ್ಲನೂ ನೀಟಾಗಿ ಮಂಚದ ಕೆಳಗಡೆ ಸ್ವಲ್ಪ ಸೈಡಲ್ಲಿ ಅಲ್ಲೆಲ್ಲ ನೀಟಾಗಿ ಒದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಅಡುಗೆ ಮನೆ ಫುಲ್ಲು ಕ್ಲೀನ್ ಮಾಡಿದ್ದೀನಿ. ಸ್ವಲ್ಪ ಲೆಮನ್ನು ಮತ್ತು ಅಡುಗೆ ಸೋಡಾ ಎಲ್ಲ ಹಾಕ್ಬಿಟ್ಟು ಕ್ಲೀನ್ ಮಾಡಿರೋದ್ರಿಂದ ಒಂಥರ ವೈಟ್ ವೈಟ್ ಕಾಣಿಸ್ತಾ ಇದೆ ನೋಡಿ. ಯಾಕೆಂದರೆ ಇದು ನಿಂಬೆಹಣ್ಣು ಯೂಸ್ ಮಾಡಿರೋದ್ರಿಂದ ಆ ರೀತಿ ಆಗಿದೆ. ಫುಲ್ಲು ಸ್ಟವೆಲ್ಲ ಒಂಥರ ಅಂಟಂಟು ಥರ ಆಗೋಗಿತ್ತು. ಅದರಿಂದ ಆ ರೀತಿ ಹಾಕ್ಬಿಟ್ಟು ಫುಲ್ ಇದೆಲ್ಲ ಕ್ಲೀನ್ ಮಾಡಿದ್ದೀನಿ. ನೀಟಾಗಿ ಒರೆಸಿ ಎಲ್ಲ ಇಟ್ಟಿದ್ದೀನಿ. ಸದ್ಯಕ್ಕೆ ನಿನ್ನೆ ಸ್ವಲ್ಪ ಲೈಟಾಗಿ ಕ್ಲೀನ್ ಮಾಡಿದೆ ಅಷ್ಟೇ, ಇವತ್ತು ನೀಟಾಗಿ ಕ್ಲೀನ್ ಮಾಡಿದೆ. ಹಾಗೆ ಇದೂ ಅಷ್ಟೇ ಬಟ್ಟೆಲಿ ಒರೆಸ್ಕೋಬೇಕಷ್ಟೆ. ಇದನ್ನು ಏನಾದರೂ ತೊಳೆಯೋದಕ್ಕೆ ಏನಾದರೂ ಹೋದರೆ ಇಲ್ಲಿ ನೋಡಿ ಈ ಥರ ಇದು ಬಟ್ಟೆ ಸೋಪೆಲ್ಲ ಇಡ್ತಿದ್ನಲ್ಲ, ಅದು ಇಟ್ಟು ಇಟ್ಟು ಈ ಥರ ಆಗಿಬಿಟ್ಟಿದೆ. ಅಂದರೆ ಇಲ್ಲಿ ನೋಡಿ ಬಣ್ಣ ಕಾಣಿಸಿದ್ಯಾ, ಈ ಬಣ್ಣ ಎಲ್ಲ ಎದ್ದೋಗ್ಬಿಡುತ್ತೆ. ಆಮೇಲೆ ಇದು ಹೋದ್ಮೇಲೆ ಇನ್ನು ಮರಳು ಸಿಮೆಂಟು ಅದೆಲ್ಲ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ಹಾಗೆ ಬಟ್ಟೆಲಿ ಒರೆಸ್ಕೋಬೇಕು. ಬಟ್ಟೆ ಸೋಪು ಇಟ್ಟ ಮೇಲೆ ಈ ಥರ ಆಯಿತು ನೋಡಿ. ಅದರಿಂದ ಆ ಬಟ್ಟೆ ಸೋಪ್ದು ಡಬ್ಬ ತೊಗೊಂಡೋಗಿ ಬಚ್ಚಲು ಮನೆಯಲ್ಲೇ ಇಟ್ಬಿಟ್ಟಿದ್ದೀನಿ. ಇವಾಗ ಈ ರೀತಿ ಖಾಲಿನೇ ಬಿಟ್ಟಿದ್ದೀನಿ. ಟೈಲ್ಸ್ ಎಲ್ಲ ಆದರೆ ನೀಟಾಗಿ ಸ್ವಲ್ಪ ಸೋಪೆಲ್ಲ ಹಾಕ್ಬಿಟ್ಟು ತೊಳ್ಕೊಬೋದು. ಇದು ಈ ಥರ ಆಗಿರೋದ್ರಿಂದ ಆಮೇಲೆ ಇದೆಲ್ಲ ಹೋಗ್ಬಿಡುತ್ತೆ, ಅದಕ್ಕೆ ಒರೆಸ್ಕೊಂಡಿರೋದಷ್ಟೇ. ಓಕೆ, ಇನ್ನು ಫ್ರಿಜ್ಜೆಲ್ಲ ಸ್ವಲ್ಪ ಲೈಟಾಗಿ ಇದೆಲ್ಲ ಕ್ಲೀನ್ ಮಾಡಬೇಕು. ನೋಡೋಣ, ಡೈಲಿ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ. ಸದ್ಯಕ್ಕೆ ಇವತ್ತು ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಇದೆಲ್ಲ ಕ್ಲೀನ್ ಮಾಡಿದ್ದೀನಿ. ಹಾಗೆ ಸಣ್ಣ ಪುಟ್ಟದ್ದು ಕೂಡ ಕ್ಲೀನ್ ಮಾಡ್ಕೋತೀನಿ. ಹಾಗೆ ಬಟ್ಟೆ ಇದೆ, ಇದು ಒಂದಿಷ್ಟು ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ಮ್ಯಾಟ್ಗಳು ಏನು ಮಾಡಿದ್ದಾರೆ ಅಂದರೆ ನೋಡ್ತಾ ಇರ್ಬೋದು, ಮ್ಯಾಟ್ಗಳು ಫುಲ್ಲು ಗಲೀಜಾಗಿದೆ. ಯಾಕೆಂದರೆ ಈ ಥರ ಈ ಥರ ನೀರೆಲ್ಲ ಚೆಲ್ಲಿರುತ್ತೆ ನೋಡಿ, ಅದನ್ನು ಹಿಂಗೆ ಮ್ಯಾಟೆಲ್ಲ ಒರೆಸ್ಬಿಡ್ತಾರೆ. ಆದ್ದರಿಂದ ಮ್ಯಾಟ್ಗಳೆಲ್ಲ ಗಲೀಜಾಗಿದೆ. ಅದಕ್ಕೆ ಆ ಮ್ಯಾಟ್ಗಳನ್ನೆಲ್ಲ ತೆಗೆದು ಬೇರೆ ಮ್ಯಾಟ್ಗಳನ್ನ ಹಾಕಬೇಕು ಅಂದ್ಕೊಂಡಿದ್ದೀನಿ. ಓಕೆ, ಹಾಗೆ ಟೈಮ್ ಬಂದು ನೋಡ್ತಾ ಇರ್ಬೋದು ಹತ್ತು ಮುಕ್ಕಾಲಾಗಿದೆ. ಬೆಡ್ಡೆಲ್ಲ ಸ್ವಲ್ಪ ಒದ್ದೆ, ಅಂದರೆ ಮಳೆಗೆ ಸ್ವಲ್ಪ ಒದ್ದೆ ಒದ್ದೆ ಥರ ಇತ್ತು ಅಂದ್ಬಿಟ್ಟು ಟೆರೆಸ್ ಮೇಲೆ ಇಟ್ಟಿದ್ದೆ, ಇವ್ರು ತೊಗೊಂಡೋಗಿ ಒಣಗಾಕಿಲ್ಲ. ಅದಕ್ಕೆ ಇವಾಗ ನಾನು ಬೆಳಗ್ಗೆ ಬಿಸಿಲಲ್ಲಿ ಒಣಗಾಕಿ ಬಂದಿದ್ದೀನಿ. ಮಧ್ಯಾಹ್ನ ಆದಮೇಲೆ ಅದನ್ನ ತಂದು ಮತ್ತು ಇಲ್ಲಿಗೆ ಬೆಡ್ಶೀಟೆಲ್ಲ ಹಾಕಬೇಕು. ಆ ಸೋಫಾ ಕವರು ಹಾಕಿಲ್ಲ, ಅದು ಚೇಂಜ್ ಮಾಡ್ತೀನಿ ಇವಾಗ ಸೋಫಾ ಕವರೆಲ್ಲ.
ಇದು ಬಿಸಾಕಣ ಅಂತ ಇಟ್ಟಿರೋದು, ಸಣ್ಣ ಸಣ್ಣ ಹೋಲಾಗಿದೆಯಲ್ಲ ಅದರಿಂದ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ಇದೆಲ್ಲ ರೆಡಿ ಮಾಡ್ತೀನಿ ನಾನು. ಓಕೆ, ಹಾಗೆ ಇದು ನಿಮಗೆ ತೋರಿಸಿದ್ದೆ, ಇಲ್ಲೇನೋ ಸೌಂಡ್ ಬರ್ತಿದೆ ಅಂತೇಳಿ. ಇದು ನಾನು ಇಲ್ಲದೇ ಇರುವಾಗ ಲೈಟಾಗಿ ಏನಾಗಿದೆ ಒಂಥರ ಮತ್ತೆ ಸೌಂಡ್ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಮತ್ತೆ ಅದು ಲೈಟಾಗಿ ಸೌಂಡ್ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ನಾನು ಹೇಳಿದ್ದೀನಿ, ನಾನು ಊರಿಗೆ ಹೋದ್ಮೇಲೂ ಸ್ವಲ್ಪ ತೋರಿಸಿ, ಸಂಡೇ ರಜೆ ಇರ್ತಿಲ್ಲ ಅವತ್ತು ಅಂತ ಹೇಳಿದ್ದೀನಿ. ಆದರೂ ಕೂಡ ಅದನ್ನ ತೋರಿಸೇ ಇಲ್ಲ, ಹಾಗೆ ಬಿಟ್ಟಿದ್ದಾರೆ. ಅದಾದಮೇಲೆ ಒಂದಿನ ಕರೆಂಟೇ ಇಲ್ಲ, ಎಲ್ಲರ ಮನೇಲೂ ಕರೆಂಟ್ ಇದೆ ಅಂತ ಇವ್ರು ನಮ್ಮ ಮನೇಲೇ ಕರೆಂಟ್ ಇಲ್ಲ. ಆಮೇಲೆ ನನಗೆ ಫೋನ್ ಮಾಡಿ ಕೇಳಿದ್ರು, ಏನಂದರೆ ಫ್ರಿಜ್ಜಲ್ಲಿ ಕರೆಂಟ್ ಇದೆ, ಮತ್ತು ಗೀಝರ್ ಆನ್ ಮಾಡಿದ್ರೆ ಗೀಝರ್ ಕೂಡ ಆನ್ ಆಗುತ್ತೆ, ಮತ್ತು ಈ ಟಿ ವಿ ಆನ್ ಆಗಲ್ಲ, ಈ ಲೈಟ್ಗಳು ಆನ್ ಆಗ್ತಾಯಿಲ್ಲ ಅಂತ ಹೇಳಿದ್ರು. ಆವಾಗ ನಂಗೆ ಸಡನ್ನಾಗಿ ನೆನಪು ಬಂತು, ನಮಗೆ ಏಜ್ ಪಾಯಿಂಟೇ ಬೇರೆ ಮತ್ತು ನಾರ್ಮಲ್ಲು ಪಾಯಿಂಟೇ ಬೇರೆ, ಎರಡು ಥರ ಕೊಟ್ಟಿದ್ದಾರೆ. ಏಜ್ ಪಾಯಿಂಟ್ ಬಂದು ಅದು ನಿಮಗೆ ಕಾಣಿಸ್ತಿದೆಯಲ್ಲ ಅಲ್ಲಿ ಮೇಲೆ, ಅದು ಇದು ನಾರ್ಮಲ್ಲು. ಈ ಲೈಟ್ಗಳು ಮತ್ತು ಟಿ ವಿ ಇದೆಲ್ಲ ಇದಕ್ಕೆ ಕೊಟ್ಟಿದ್ದಾರೆ. ಆಮೇಲೆ ನಾನು ಇದೇನಾದರೂ ಹೋಗಿರ್ಬೋದು. ಏಯ್ ಗುಮೆ ಬಾ, ಏನು ನಿನ್ಗೆ ಹಾಕಿದ್ದೀನಿ ತಾನೇ, ಹೊಡ್ದಾಕ್ಬಿಡ್ಬೇಕು ಒಂದೊಂದ್ಸರಿ, ಸಖತ್ ಕೋಪ ಬರ್ಸ್ಬಿಡುತ್ತೆ. ಅದಕ್ಕೆ ನಾನು ಹೇಳ್ದೆ ಇಲ್ಲ ಅದು ಇದ್ರದ್ದೇ ಆಗಿರುತ್ತೆ, ಯಾರಾದರೂ ಕರ್ಸ್ಬಿಟ್ಟು ತೋರಿಸಿ ಅಂತ ಹೇಳಿದೆ. ಸರಿ ಆಯಿತು ಅಂದ್ಬಿಟ್ಟು ಆಮೇಲೆ ಕರೆಸಿ ತೋರಿಸಿದ್ಮೇಲೆ ಅವ್ರು ಬಂದು ಬಿಚ್ಚಿಟ್ಟು ಹೋಗಿದ್ದಾರೆ. ಒಂದು ವಾರ ಆಯಿತು. ಅದನ್ನು ಇವರು ಮತ್ತೆ ಕರೀಲು ಫೋನ್ ಮಾಡಿದ್ರೆ ಬರ್ತೀನಿ ಸರ್ ಅಂತ ಅನ್ನೋದು ಮತ್ ಮತ್ತೆ ಮರ್ತೋಗೋದು, ಈ ಥರ ಆಗ್ಬಿಟ್ಟು ಅದು ಹಾಗೇ ಇದೆ. ಮತ್ತೆ ಅದನ್ನು ಮತ್ತೆ ಏನಾದರೂ ರಿಪೇರಿ ಮಾಡಿಸ್ಬೇಕಂದ್ರೆ ಏನದು ಹೇಳ್ತಾರೆ, ಡಿ ಪಿ ಸ್ವಿಚ್ ಇದೆಯಲ್ಲ, ಡಿ ಪಿದು ಬಾಕ್ಸ್ ಇದೆಯಲ್ಲ, ಅದನ್ನು ಇನ್ನೊಂದು ಹೊಸದು ಹಾಕ್ತಾರೆ ಅಷ್ಟೇ. ಆ ಥರ ಆಗಿರೋದು ಯಾವಾಗಲೂ ಅಷ್ಟೇ. ಅದು ಸಣ್ಣದಾಗಿ ಅದು ಸೌಂಡ್ ಆಗ್ತಿದ್ದಾಗಲೇ ನಾನು ಹೇಳಿದ್ದೆ, ಅದನ್ನ ತೋರಿಸಿ ಅದು ಏನಾಗ್ತಿದೆ ನಮಗೆ ಒಂದೊಂದು ಸರಿ ತುಂಬ ಭಯ ಆಗುತ್ತೆ ಅಂತೆಲ್ಲ ಹೇಳಿದ್ದೆ. ತಲೆ ಕೆಡಿಸ್ಕೊಂಡಿರಲಿಲ್ಲ. ಯಾವಾಗ ಕರೆಂಟ್ ಇಲ್ಲ ಆವಾಗ ತಲೆ ಕೆಡಿಸ್ಕೊಂಡಿರೋದು. ಒಂದೊಂದು ಸರಿ ಅದೇ ರೀತಿಯೇ ಆಗೋದು. ಹೇಳುವಾಗ ಮಾಡ್ಸೋಣ ಮಾಡ್ಸೋಣ ಅಂತ ಅನಿಸುತ್ತೆ, ಆಮೇಲೆ ಯಾವಾಗ ಕೈ ಕೊಡುತ್ತೆ ನೋಡಿ ಆವಾಗ ಅದನ್ನು ತೋರ್ಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಆ ಥರ. ಓಕೆ, ಟೈಮ್ ಇಷ್ಟ ಆಗಿದೆ. ಇವಾಗ ಇನ್ನೂ ಕೆಲಸಗಳಿದೆ. ಸಿಂಕೆಲ್ಲ ತುಂಬ ಗಲೀಜಾಗುಂಟು. ಆ ಸಿಂಕಿಗೆಲ್ಲ ಇವಾಗ ಸ್ವಲ್ಪ ಲಿಕ್ವಿಡೆಲ್ಲ ಹಾಕಿ ಬಿಡ್ತೀನಿ. ಕಸ ಎಲ್ಲ ಗುಡಿಸಿ ರೆಡಿ ಆಗೋದ್ರೊಳಗಡೆ ಕಸ ಗುಡಿಸ್ತೀನಿ ಫಸ್ಟು. ಆಮೇಲೆ ಸಿಂಕ್ ಅದ್ರೊಳಗೆ ಸಿಂಕಿಗೆ ಹಾರ್ಪಿಕ್ ಹಾಕಿರ್ತೀನಲ್ಲ, ಸ್ವಲ್ಪ ಕಲೆಗಳೆಲ್ಲ ಹೋಗುತ್ತೆ. ಆಮೇಲೆ ಸ್ವಲ್ಪ ಉಜ್ಜಿ ತೊಳೆಯೋಕ್ಕೆ ಸರಿ ಹೋಗುತ್ತೆ ಆ ಥರ. ಓಕೆ, ಆಮೇಲೆ ವೀಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ. ಓಕೆ, ಟೈಮ್ ಬಂದು ಮೂರುವರೆ ಆಗ್ತಾಯಿದೆ. ಹಾಗೆ ಕೂದಲಿಗೆಲ್ಲ ಈರುಳ್ಳಿ ಜ್ಯೂಸ್ ಎಲ್ಲ ಹಚ್ಕೊಂಡಿದ್ದೀನಿ. ಹಾಗೆ ತುಂಬ ದಿನ ಆಯಿತು. ನಮ್ಮ ಸುಂದರಿ ನೋಡಿ ಫುಲ್ ಇಡೀ ಮೈನೆಲ್ಲ ನೆಕ್ತಾ ಇದ್ದಾಳೆ ನಾಲ್ಗೆಯಿಂದ. ಹಾಂ, ಏನಂದರೆ ಈರುಳ್ಳಿ ಜ್ಯೂಸೆಲ್ಲ ಹಚ್ಕೊಂಡು ಒಂದು ಹತ್ತು ನಿಮಿಷ ಬಿಟ್ಟು ಸ್ನಾನಕ್ಕೆ ಹೋಗಬೇಕು. ಹಾಗೆ ಸುಮಾರು ದಿನದಿಂದ ಅಂದರೆ ಈ ಒಂದೂವರೆ ತಿಂಗಳೇನಿದೆ, ಒಂದೂವರೆ ಎರಡು ತಿಂಗಳು ಇಂದ ಕೂದಲು ಸ್ವಲ್ಪ ಉದ್ರಕ್ಕೆ ಸ್ಟಾರ್ಟ್ ಆಗಿದೆ. ಯಾಕೆಂದರೆ ಊರಿಗೆ ಹೋಗೋದು ಮತ್ತು ನೀರು ಕೂಡ ಚೇಂಜ್ ಆಗ್ತಾ ಇರುತ್ತೆ. ಅಲ್ಲಿ ಹದಿನೈದು ದಿನ, ಇಲ್ಲೊಂದು ವಾರ ಈ ಥರ ಆಗಿ ಕೂದಲು ಕೂಡ ಉದ್ರಕ್ಕೆ ಸ್ಟಾರ್ಟ್ ಆಯಿತು. ಯಾಕೆಂದರೆ ನೀರು ಕೂಡ ಚೇಂಜ್ ಆಗಿತ್ತು, ಮತ್ತು ಶ್ಯಾಂಪುಗಳು ಚೇಂಜ್ ಆಗೋದು, ಅಲ್ಲೇ ಬೇರೆ ಶ್ಯಾಂಪು ಇರುತ್ತೆ, ಇಲ್ಲೇ ಬೇರೆ ಶ್ಯಾಂಪು ಇರುತ್ತೆ, ಆ ಥರ. ಮತ್ತು ಅಲ್ಲಿ ಇವಾಗ ಮೊನ್ನೆ ಹೋಗಿದ್ನಲ್ಲ ಊರಿಗೆ, ಆವಾಗ ಕ್ಲಿನಿಕ್ ಪ್ಲಸ್ ಶ್ಯಾಂಪು ಇತ್ತು. ನಾನು ಜಾಸ್ತಿ ಮೀರಾ ಶ್ಯಾಂಪೂನೇ ಯೂಸ್ ಮಾಡೋದು. ಕ್ಲಿನಿಕ್ ಪ್ಲಸ್ಸು ಶ್ಯಾಂಪು ಏನಂದರೆ, ಕ್ಲಿನಿಕ್ ಪ್ಲಸ್ ಮತ್ತು ಚಿಕ್ ಶ್ಯಾಂಪು ಅಂತ ಬರುತ್ತೆ ಅದು, ಮತ್ತು ಕ್ಲಿನಿಕ್ ಪ್ಲಸ್, ಇದೆರಡು ನನಗೆ ಗೊತ್ತಿಲ್ಲ. ತಲೆಗೆ ಯೂಸ್ ಮಾಡಿದ್ರೆ ಒಬ್ಬೊಬ್ರಿಗೆ ಅದು ಚೆನ್ನಾಗಿ ಅಡ್ಜಸ್ಟ್ ಆಗಿರುತ್ತೆ. ನನಗೆ ಏನಾಗುತ್ತೆ ಅಂದರೆ ಫುಲ್ಲು ಸ್ನಾನ ಎಲ್ಲ ಮಾಡಿ ಬಂದಮೇಲೆ ಒಂಥರ ಕಡಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಒಂಥರ ಇಚ್ಚಿಂಗ್ ಥರ ಸ್ಟಾರ್ಟ್ ಆಗಿಬಿಡುತ್ತೆ. ಗೊತ್ತಿಲ್ಲ ನನಗೆ ಏನಕ್ಕೆ ಅಂತ. ಸುಮಾರು ಸಾರಿ ನಾನು ಅಬ್ಸರ್ವ್ ಮಾಡಿದ್ದೀನಿ. ಅದೆರಡು ಶ್ಯಾಂಪು ಹಾಕಿದಾಗ, ಅಂದರೆ ಅದೆರಡು ಶ್ಯಾಂಪು ಯಾವಾಗ ಹಾಕ್ತೀನಿ ಅಂದರೆ ಊರಿಗೆ ಹೋದಾಗ, ಅಕ್ಕ ಮನೆಗೆ ಆ ಥರ ಎಲ್ಲ ಹೋದಾಗ. ಮಳವಳ್ಳಿಯಲ್ಲೂ ಸೊ ಸ್ವಲ್ಪ ನಾವು ಮೀರಾ ಶ್ಯಾಂಪೂನೇ ಯೂಸ್ ಮಾಡೋದು. ಈಗ ಮೊನ್ನೆ ಹೋದಾಗ ಆಂಟಿ ಕ್ಲಿನಿಕ್ ಪ್ಲಸ್ ತರಿಸಿದ್ರಂತ, ಅದರಿಂದ ಅದನ್ನು ಯೂಸ್ ಮಾಡಿದೆ. ಊರಿಗೆಲ್ಲ ಹೋದರೆ ಅಕ್ಕ ಮನೆ, ನಮ್ಮಮ್ಮ ಮನೆ, ಮತ್ತು ದೊಡ್ಡಕ್ಕ ಮನೆ, ಪೂಜಾಮ್ಮ ಮನೆ, ಅಲ್ಲೆಲ್ಲ ಹೋದ್ರೂ ಅಲ್ಲಿ ಮೀರಾ ಶ್ಯಾಂಪು ಸಿಗಲ್ಲ. ಅವರು ಚಿಕ್ಕ ಶ್ಯಾಂಪು ಇಲ್ಲಾಂದರೆ ಕ್ಲಿನಿಕ್ ಪ್ಲಸ್ ಅದೆರಡರಲ್ಲಿ ಯಾವ್ದಾದ್ರು ಒಂದು ಇಟ್ಟಿರ್ತಾರೆ, ಅದನ್ನೇ ಯೂಸ್ ಮಾಡ್ತೀನಲ್ಲ, ಅದರಿಂದ ನಂಗೆ ಗೊತ್ತಾಗುತ್ತೆ. ಅದೆರಡು ಯೂಸ್ ಮಾಡಿದ್ರೂ ಒಂಥರ ಹಿಚ್ಚಿಂಗ್ ಥರ ಕೆರಿಬೇಕು ಅನಿಸುತ್ತೆ ಸ್ನಾನ ಮಾಡಿ ಬಂದಮೇಲೆ, ಆ ಥರ ಆಗುತ್ತೆ. ಏನಕ್ಕೆ ಆ ಥರ ಆಗುತ್ತೆ ಅಂತ ಗೊತ್ತಿಲ್ಲ. ಅದೆರಡು ಶ್ಯಾಂಪು ಹಾಕಿದ್ರೆ ಆ ಥರ ಆಗುತ್ತೆ. ನಾನು ಮೀರಾ ಶ್ಯಾಂಪು ಹಾಕೋದಕ್ಕಿಂತ ಮೊದಲು ಇದು ಕ್ಲಿನಿಕ್ ಪ್ಲಸ್ ಅಲ್ಲ, ಕ್ಲಿನಿಕ್ ಆಲ್ ಕ್ಲಿಯರ್ ಅಂತೇಳಿ ಶ್ಯಾಂಪು ಬರ್ತಾಯಿತ್ತು, ಇವಾಗಲೂ ಇದೆ. ಅದು ಒಂದು ಪ್ಯಾಕೆಟ್ ಬಂದು ಮೂರು ರೂಪಾಯಿ ಇತ್ತು. ಅದನ್ನು ಯೂಸ್ ಮಾಡ್ತಾಯಿದ್ದೆ ನಾನು, ಕ್ಲಿನಿಕ್ ಆಲ್ ಕ್ಲಿಯರ್ ಅಂತೇಳಿ. ಯಾಕೆಂದರೆ ನನಗೆ ಡ್ಯಾಂಡ್ರಫು ತುಂಬ ಇತ್ತು, ಇವಾಗಲೂ ಇದೆ, ಅದು ಹೋಗೋದೇ ಇಲ್ಲ. ಒಂದಷ್ಟು ದಿನ ಇರಲ್ಲ, ಒಂದಷ್ಟು ದಿನ ಇರುತ್ತೆ. ಅದರಿಂದ ಆವಾಗೆಲ್ಲ ಕ್ಲಿನಿಕ್ ಆಲ್ ಕ್ಲಿಯರೇ ಯೂಸ್ ಮಾಡ್ತಾಯಿದ್ದೆ. ಆಮೇಲೆ ಅದು ಬಿಟ್ಟು ಮೀರಾ ಶ್ಯಾಂಪೂನ ಸ್ಟಾರ್ಟ್ ಮಾಡಿದ್ದು. ಈಗ ಮೀರಾ ಶ್ಯಾಂಪೂ ಸ್ಟಾರ್ಟ್ ಮಾಡಿ ಸುಮಾರು ಒಂದು ಹತ್ತು ವರ್ಷದ ಮೇಲೆ ಆಯಿತು. ಹತ್ತು ವರ್ಷದಿಂದ ಅದೇ ಯೂಸ್ ಮಾಡ್ತಿದ್ದೀನಿ. ಓಕೆ, ನನಗೆ ಚೆನ್ನಾಗಿದೆ. ಓಕೆ, ಇಲ್ಲಿ ನೋಡಿ ನನ್ನ ಗುಮ್ಮಿ ಇಲ್ಲಿ ನಿದ್ದೆ ಮಾಡ್ತಿದ್ದಾಳೆ, ಮಲಿಕೊಳ್ಳಿ. ಓಕೆ, ಕೆಲಸಗಳೆಲ್ಲ ಮುಗಿಸಿ, ಊಟ ಎಲ್ಲ ಮುಗಿಸಿ ಇವಾಗ ಸ್ನಾನ ಮುಗಿಸಿ ಮತ್ತೆ ಪೂಜೆ ಎಲ್ಲ ಮಾಡಬೇಕು. ಪೂಜೆ ಮಾಡಿ ತುಂಬ ದಿನ ಆಗಿದೆ. ಅಂದರೆ ಮೋನ್ಮಮ್ಮ ಎಲ್ಲ ಪೂಜೆ ಮಾಡ್ತಿರ್ತಾರೆ, ಆದರೆ ಹೂವು ಇಟ್ಟು ಪೂಜೆ ಮಾಡಲ್ಲ ಅಷ್ಟೇ, ಸುಮ್ಮನೆ ಹಾಗೆ ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡುವಂಥದ್ದು. ಹ್ಞೂ ಓಕೆ, ಇವಾಗ ಮತ್ತೆ ಕೂದಲೆಲ್ಲ ಉದುರ್ತಾ ಇತ್ತು ಅನ್ನಲ್ಲ, ಇವಾಗ ಮತ್ತೆ ಇಲ್ಲೇ ಮತ್ತೆ ಊರಿಗೆ ಹೋಗೋದು ಬರೋದು ಮಾಡಿದ್ರೆ ಅದು ಎಲ್ಲಿ ಯಾರಿಗಾದರೂ ಅಷ್ಟೇ ಉದುರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಮತ್ತೆ ಎಲ್ಲೂ ಹೋಗಲ್ಲ ಅಂದ್ಕೊಂಡಿದ್ದೀನಿ, ಹಂಗೆ ಅಂದ್ಕೊಂಡಿರ್ತೀನಿ. ಅದಾದ ನೆಕ್ಸ್ಟ್ ಡೇನೇ ಮತ್ತೆ ಊರಿಗೆ ಹೋಗೋದು, ಏನೋ ಒಂದು ಆಗಿರುತ್ತೆ ಹೋಗೋದು, ಆ ಥರ ಆಗ್ಬಿಟ್ಟಿದೆ ಸದ್ಯಕ್ಕೆ. ಇನ್ನೆಲ್ಲೂ ಹೋಗೋದು ಬೇಡಪ್ಪ, ಹಾಂ ಇಲ್ಲೇ ಇರೋಣ. ಏನಾದ್ರು ಫಂಕ್ಷನ್ ಎಲ್ಲ ಇದ್ದಾಗ ಹೋಗಲೇಬೇಕು, ಖಂಡಿತ ಹೋಗ್ತೀವಿ. ಓಕೆ ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಗೊಮ ಕಗ್ಗು ಐ ಕಗ್ಗಿ ಕಗ್ಗು, ಎಲ್ಲಿ ನಿನ್ನ ಮರಿಗಳು, ಎಲ್ಲಿ ನಿನ್ನ ಬೇಬಿ? ಹಾಂ ಅಂದೆ, ಎಲ್ಲಿ ಬಿಟ್ಟು ಬಂದಿದ್ಯಾ? ಹ್ಞೂ ಎಲ್ಲಿ ಬೇಬಿ? ಗುಮು ಕಗ್ಗಿ ಐ ಕಗ್ಗು. ನಾಮಾಗೆ ಮುಂದೆ ಕೈಗಳು ಬರುತ್ತೆ ನೋಡಿ, ಅಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ, ನೀವು ನಿಧಾನಕ್ಕೆ ಅಬ್ಸರ್ವ್ ಮಾಡಬೇಕು, ಆವಾಗ ಮಾತ್ರ ಗೊತ್ತಾಗುತ್ತೆ, ಇಲ್ಲ ಅಂದರೆ ಏನಷ್ಟು ಗೊತ್ತಾಗಲ್ಲ. ಏನೋ ಒಂದು ಊದ್ಕೊಂಡಂಗೆ ಆಗ್ಬಿಟ್ಟಿದೆ, ಗಂಟು ಥರ ಇಲ್ಲ ಅದು, ಅದು ಒಂಥರ ಚಿಕ್ಕ ಬಾಲ್ ಥರ ಇದೆ, ಊದ್ಕೊಬಿಟ್ಟಿದೆ. ಅದು ಏನಾದರೂ ಮುಟ್ಟಿದ್ರೆ ಅದು ಮುಟ್ಟಿಸ್ಕೊಳ್ಳಲ್ಲ, ನೋಯುತ್ತೆ ಅನ್ಸುತ್ತೆ, ಅದಕ್ಕೆ ನೋವಾಗುತ್ತೆ, ಕಿರ್ಚ್ಕೊಬಿಡುತ್ತೆ, ಇಲ್ಲಾಂದರೆ ಕಚ್ಚೋಕ್ಕೆ ಬಂದ್ಬಿಡುತ್ತೆ. ಏನಾಗಿದೆ ಏನು ಅಂತ ಗೊತ್ತಿಲ್ಲ, ಆದರೆ ಅದನ್ನು ಮುಟ್ಟಿದ್ರೆ ರಫ್ ಆಗಿಲ್ಲ, ಒಂಥರ ಯಾವ ಥರ ಇದೆ ಅಂದರೆ ಸಾಫ್ಟ್ ಇದೆ.
ಏನಾದರೂ ಸ್ವಲ್ಪ ಏನಿದೆ ಸುಮ್ಮನೆಗೆ ನಾವು ಟಚ್ ಮಾಡ್ತೀವಲ್ಲ, ಏನಕ್ಕೆ ಈ ಥರ ಇದೆ ಅಂದ್ಬಿಡ್ತಾಳೆ. ನೋಡೋಣ ಏನಾಗಿದೆ ಅಂದ್ಬಿಟ್ಟು ಟಚ್ ಮಾಡೋಕ್ಕೆ ಹೋದರೆ ಕಚ್ಚಕ್ಕೆ ಬಂದ್ಬಿಡ್ತಾಳೆ. ಆವಾಗ ಅಂದ್ಕೊಂಡೆ ನಾನು ಅದಕ್ಕೆ ನೋವಾಗ್ತಿರ್ಬೋದು, ಅದಕ್ಕೆ ಅದು ಈ ಥರ ಮಾಡ್ತಾಯಿದೆ. ಏನಕ್ಕಾಗಿದೆ ಏನು ಅಂತ ಗೊತ್ತಿಲ್ಲ, ಒಟ್ಟಲ್ಲಿ ಊದ್ಕೊಬಿಟ್ಟಿದೆ.
ಬೈಕೇನೋ ಒಳಗಡೆ ಹೋಯ್ತಾ ಇದ್ವಿ. ಆ ಸೈಡ್ ಇದ್ರೆ ಸ್ವಲ್ಪ ಧೈರ್ಯ, ಎತ್ಲೆಗ್ ಬಂದ್ರು ನಾನು ಜಂಪ್ ಹೊಡ್ಬಿಡ್ಬೋದು ಅಂತ. ಗಾಳಿಗೂ ಮಳಿಗೂ ಹನಿ ಬೀಳ್ತೈತೆ ಲೈಟ್ ಇವಾಗ ಜೋರಾಯ್ತು.
ಹ್ಞೂ ಹಾಂ ಬಂತು.
ಕ್ಯಾಮ್ರಾಗೆ ಬೀಳಲಿಲ್ಲ, ಕ್ಯಾಮ್ರಾಗೆ ಲೆನ್ಸಿಗೆ ಬಿದ್ದರೆ ಸರೋಯ್ತಿದೆ. ನಾನು ಓಹೋ ಏನ್ ಎಲೆ ಮೇಲೆ ಹಾಕೋದು ಬಿಡುತ್ತವಲ್ಲ.
ವಾ
ಆಯ್ತು,
ಕರಿ ನಾವ ಎಲ್ಲ ಅಲ್ಲೇ ಅವಳೆ.
ಏನ್ ಧೈರ್ಯದ ಮೇಲೆ ಐತಲ್ಲ ಅದು.
ಡವಾರ್ ಅಂದ್ಬಿಡ್ತಲ್ಲ ಅದಕ್ಕೆ
ಪಟಾಕಿ ಡಮ್ಮತ್ತಿದ್ದಂಗೆ ನಡಿ ನಡಿ ಜೋರಾಯ್ತು ಬನ್ನಿ.
ಅಷ್ಟೇ ಬರಲ್ಲ. ಕರೆಂಟ್ ಆಯ್ತಾ?
ಆಯ್ತು ಆಯ್ತು, ಹೋಗಿರುತ್ತೆ ಈ ಟಮಾರ. ಆ ಪಕ್ಕದ ಹೋಗಿದ್ದು ಗೊತ್ತಿಲ್ಲ.
ಮೋಟ್ರ್ ಆಫ್ ಮಾಡಿಲ್ಲ,
ಮ್ಯಾವ್ ಮ್ಯಾವ್ ಮ್ಯಾವ್. ಏನೆಲ್ಲ ಬುಕ್ಸ್ ಎಲ್ಲ ಕರೆಕ್ಟಾಗಿ ಇಟ್ಟಿದ್ಯಾ?
ಕೊಡ್ಬೇಕದೆಲ್ಲ. ಏನು ಆನು ಬಂಗಾರಿ, ಕರೆಂಟ್ ಇಲ್ಲ ಹೋಗ, ಆ ಬಟ್ಟೆಗಳು ಎತ್ಕೊಂಡೋಗ ಹಂಗೆ. ಹೊರ್ಗಡೆ ಒಣಗಾಕಿದ್ದೀನಲ್ಲ ಟವಲ್, ಮತ್ತೆ ಎರಡು ಟವಲ್ಲೇ.
ನೀವೇನ್ ಮಾಡ್ತೀರಾ ಮೊನ್ನೆ?
ಬರ್ತಾ ಇದೀನಿ ನಡಿ.
ಯಾಕು ಹನ್ನೆರಡಲ್ಲ ಒಂದ್ ಗಂಟೆ ಅಲ್ಲ, ಬೆಳಿಗ್ಗೆ ನಾಲ್ಕು ಗಂಟೆ ಬೇಕಾದ್ರೆ ಆಗ್ಲಿ ಬರಲ್ಲ.
ಏಕೆ
R C B versus P B K S finals.
ನಾ ನಾಳೆನಾ? ಹ್ಞೂ ಅದಕ್ಕೆ ನ್ಯೂಸಲ್ಲಿ.
ಹದಿನೆಂಟು ವರ್ಷದ ಕನಸು ಮಮ್ಮಿ, ಏನ್ ಅನ್ಕೊಂಡಿದ್ದೀರಾ? ಆರು ಕೋಟಿ ಕನ್ನಡಿಗರ ಕಿಚ್ಚು.
ನಾನಂತೂ ಕ್ರಿಕೆಟ್ ಎಲ್ಲ ನೋಡಲ್ಲ.
ಗೆಲ್ಲಿಲ್ಲ ಅಂದ್ರೆ ಅಷ್ಟೇ, ಫೈನಲ್ ಹೋಗೈತಲ್ಲ ಅಷ್ಟು ಖುಷಿ ಸಾಕು. ನನ್ನ ಫ್ರೆಂಡ್ಸ್ ಹೇಳ್ಬಿಟ್ಟಿದ್ದೀನಿ, ನಾ ಸೋತ್ರು ಗೆದ್ರು ನಾನು ನಿಮ್ಗೆ ಪಾರ್ಟಿ ಕೊಡಿಸ್ತೀನಿ ಅಂದ್ಬಿಟ್ಟಿದ್ದೀನಿ.
ಹ್ಞೂ
ಇದ್ರಲ್ಲಿ ಇದೆ ಮಮ್ಮಿ, ಕಪ್ ಈಗ್ಲೂ ಗೆಲ್ಲುತ್ತಾ ಇಲ್ವಾ ಅಂತ.
ಹ್ಞೂ
ಗೆಲ್ತಾರೆ, ನಾನು ಹೋಗ್ಲ ಅಂತ ಬಿಡಲ್ಲ.
ನಾ
ಸರಿ ಹೋಗ್ಬಿಡು ಹೋಗ್ಬಿಡ್ಲಿ, ಎಲ್ಲ ಮುಂದೆ ಮೇಲೆ ಗೊತ್ತಲ್ಲ.
ಬಂತು ಮೇಲೋದ್ಲೇನು.
ಬಾ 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 ಬಾ.
ನಾನಂತೂ ಕ್ರಿಕೆಟ್ ಎಲ್ಲ ನೋಡಲ್ಲ. ಜೋರು ಗಾಳಿ ಬೀಸ್ತಿತ್ತ, ಹಾಗೆ ಎರಡು ಹನಿ ಬೀಳೋದಕ್ಕೆ ಸ್ಟಾರ್ಟ್ ಆಯಿತು. ಓ ಚಳಿ ಚಳಿ ಅನ್ನಿಸ್ಬೇಕು ಹಂಗೆ.
ಮಧ್ಯಾಹ್ನನೂ ಹೀಗೆ ಒಂದು ಗಂಟೆ ನೋಡಿ ಎಷ್ಟು ಜೋರು ಗಾಳಿ, ಒಂದು ಗಂಟೆ ಆವಾಗ ಇದೇ ಥರ ಫುಲ್ಲು ಮೋಡ ಮುಚ್ಕೊಬಿಡ್ತು. ನಾನು ಒಂದು ಗಂಟೆಗೆ ಬೆ ಮಧ್ಯಾಹ್ನ ಒಂದು ಗಂಟೆಗೆ ಮಳೆ ಬಂದ್ಬಿಡುತ್ತೆ ಅಂದ್ಕೊಂಡೆ, ನೋಡಿದ್ರೆ ಬರಲಿಲ್ಲ. ಹಾಂ ನಾ ಕಗ್ಗಿ, ಅಯ್ಯಯ್ಯೋ ನನ್ನ ಟವಲೆಲ್ಲ ನೆಂದಾಯ್ತಲ್ಲ. ಕಗ್ಗು ಕಗ್ಗು ಕಗ್ಗು. ಕರೆಂಟ್ ಹೋಯ್ತು, ಡಮಾರ್ ಅಂತ ಸೌಂಡ್ ಬಂತು, ಕರೆಂಟ್ ಹೋಯ್ತು. ಅಯ್ಯೋ ಅಯ್ಯೋ ಅಯ್ಯೋ, ಗಾಳಿ ನೋಡಿ ಹೆಂಗ್ ಬೀಸ್ತಾ ಉಂಟು. ಅಯ್ಯಪ್ಪ, ಆಹಾ, ಏನೋ ಬಾ. ಹ್ಞೂ ಇವತ್ತು ಮ್ಯಾಟ್ ಹೊಸ ಮ್ಯಾಟ್ ಹಾಕಿದ್ದೀನಿ, ಹಳೆ ಮ್ಯಾಟೆಲ್ಲ ತೆಗೆದಿಟ್ಟಿದ್ದೀನಿ, ನಾಳೆ ಅದನ್ನೆಲ್ಲ ವಾಶ್ ಮಾಡಬೇಕು. ಓಹೋ, ಮ್ಯಾಟ್ ನೋಡಿ ಗಾಳಿಗೆ ಎಲ್ಲೋಗಿ ಬಿದ್ದಿದೆ, ಆ ಕಡೆ ಹೋಗಿ ಬಿದ್ದಿದೆ, ಇಲ್ಲಿಂದ ಇಲ್ಲಿಂದ ಅಲ್ಲೋಗಿ ಬಿದ್ದಿದೆ ನೋಡಿ. ಎಷ್ಟು ಜೋರ್ ಜೋರ್ ಗಾಳಿ ಬರ್ತಿದೆ ನೋಡಿ, ಎಲ್ಲ ಕಡೆ ತಗೊಂಡೋಗಿ ಗಾಳಿ, ಜೋರ್ ಗಾಳಿ ಬಂತ.
ನೋಡಮ್ಮ ಕೆಳಗಡೆ ಹೋಯ್ತೀಗ.
ಏ ಗುಮ್ಮ ಬಾ, ಗುಮ್ಮ ಬಾ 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 ಬಾ
ಬಾ ಬಾ ಬಾ, ನೀವು ಒಳಗಡೆ ಬನ್ನಿ, ಬರ್ತಾರೆ.
ಬಾ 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 ಬಾ. ಕೌಶಿ ಬರೋ ಟೈಮಲ್ಲಿ ನಾನು ಹೊರಗಡೆ ಕುತ್ಕೊಂಡಿದ್ದೆ, ಹಾಗೆ ಬೆಕ್ಕುಗಳೆಲ್ಲ ಕರ್ಕೊಂಡೋಗಿದ್ನಲ್ಲ ಹಾಗೆ ಕುತ್ಕೊಂಡಿದ್ದೆ. ಅಷ್ಟೊತ್ತಿಗೆ ಜೋರು ಗಾಳಿ ಬೀಸ್ತು. ಅಂದರೆ ಮಳೆ ಬರಲ್ಲ ಅಂದ್ಕೊಂಡೆ, ನೋಡಿದರೆ ಜೋರಾಗೆ ಬಂತು ಮಳೆ. ನೀವು ನೋಡ್ತಾ ಇರ್ಬೋದು, ಜೋರು ಮಳೆನೇ ಬಂತು. ನಾನು ಅಂದ್ಕೊಂಡೆ ಗಾಳಿ ಬೀಸಿದರೆ ಮಳೆ ಬರಲ್ಲ ಅಂತ ಹೇಳ್ತಾರೆ, ಬರಲ್ಲ ಅಂದ್ಕೊಂಡು ಹಾಗೆ ಕುತ್ಕೊಂಡಿದ್ವಿ. ನೋಡಿದ್ರೆ ಮರಗಳು ನೋಡಬೇಕಿತ್ತು, ಹೇಗೆ ಬಿದ್ದೋಗ್ಬಿಡುತ್ತೇನೋ, ಮುರಿದೇ ಹೋಗ್ಬಿಡುತ್ತೇನೋ ಆ ಥರ ಅನ್ನಿಸ್ತಾಯಿತ್ತು. ಆಮೇಲೆ ಯಾವಾಗ ಜೋರಾಯಿತು ಮಳೆ, ಆಮೇಲೆ ಮನೆಗೆ ಬಂದುಬಿಟ್ವಿ. ಹಾಗೆ ಊರಿಂದ ನುಗ್ಗೆ ಸೊಪ್ಪೆಲ್ಲ ತಂದಿದ್ದೆ, ಉಪ್ಪು ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ಮೋಹನ್ ಮಾಮ ಉಪ್ಪು ಸಾಂಬಾರು ಬೇಡ ಬಿಡು, ನಾಳೆ ಮಾಡುವಂತೆ, ಒಂದು ಟೈಮಿಗೆ ಬೇರೆ ಏನಾದರೂ ಮಾಡು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಕೊಂಡು ಸುಮ್ಮನೆ ಆದೆ. ಹಾಗೆ ಇದು ಚಾರ್ಜರ್ದು ಬಲ್ಬ್ ತಂದಿದ್ದ ಕೌಶಿ ನೆನ್ನೆ ಡಿ ಮಾರ್ಟ್ಗೆ ಹೋಗಿ, ಅದನ್ನು ಇವಾಗ ಫಿಕ್ಸ್ ಮಾಡಬೇಕಿತ್ತು, ನೆನ್ನೆನೇ ಫಿಕ್ಸ್ ಮಾಡಬೇಕಿತ್ತು, ಫಿಕ್ಸ್ ಮಾಡಿಲ್ಲ. ಯಾವಾಗ ಫಿಕ್ಸ್ ಮಾಡ್ತಾಯಿದ್ದೀವಿ ಅಂದರೆ ಕರೆಂಟ್ ಹೊರ್ಟೋಗ್ಬಿಟ್ಟಿದೆ. ಆವಾಗ ಮೋಹನ್ ಮಾಮ ಕೇಳಿದ್ರು, ನೆನ್ನೆ ಚಾರ್ಜರ್ದು ಬಲ್ಬ್ ತಂದಿದ್ದಲ್ಲ ಅದನ್ನು ಫಿಕ್ಸ್ ಮಾಡ್ದಾ ಅಂತ. ಆವಾಗ ವಾ ಇಲ್ಲಪ್ಪ ಫಿಕ್ಸ್ ಮಾಡಿಲ್ಲ ಅಂತ ಹೇಳಿದ್ರೆ, ಇಟ್ಬಿಟ್ಟು ಅಲ್ಲಿ ಪೂಜೆ ಮಾಡಿ, ಗಂಧದ ಕಡ್ಡಿ ಹಚ್ಬಿಟ್ಟು ಪೂಜೆ ಮಾಡಿ ಅಂತ ಬೈದ್ರ. ಆಮೇಲೆ ತಗೋಪ್ಪ ಇವಾಗಲೇ ಫಿಕ್ಸ್ ಮಾಡು ಅಂದ್ಬಿಟ್ಟು ಆವಾಗಲೇ ಕೊಟ್ಟ ಅವನು. ಆಮೇಲೆ ಫಿಕ್ಸ್ ಮಾಡ್ದ, ಆವಾಗ ಕರೆಂಟ್ ಇರಲಿಲ್ಲ. ಓಕೆ, ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.